ಸರ್ ನಮಸ್ತೆ. ಈ ವಿಲೇಜ್ ನಿಮ್ಮ ನಕ್ಸೆ ರೋಡ್ಗೆ 3 ಎಕರೆ 18 ಗುಂಟೆ ಜಾಗ. ಸುತ್ತ ಫೆನ್ಸ್ ಇದೆ. 900 ಜಮ್ನೇರ್ಲೆ ಸಸಿಗಳಿವೆ. 900 ಜಮ್ನೇರ್ಲೆ ಸಸಿ, ಎರಡು ಬೋರು, ಜಮೀನು ಸುತ್ತ ದದ್ಬೇವು.
ಇಲ್ಲ, ಒಳಗವೆ, ಒಳಗೆ ಸಿಗ್ತವೆ. ಸೀರಿಯಸ್ ಹೇಳ್ತಾ ಇದ್ದೀನಿ.
ಮಳವಳ್ಳಿಯಿಂದ 10 ಕಿಲೋಮೀಟ್ರ್, ಊರು ಪಕ್ಕದ ಜಾಗ. ಬೆಂಗಳೂರಿಂದ 110 ಕಿಲೋಮೀಟ್ರ್. ಹನಿ ನೀರಾವರಿಯನ್ನು ಮಾಡಿದ್ದಾರೆ. ಫುಲ್ ಎಲ್ಲ 3 ಎಕರೆ 18 ಗುಂಟೆಯಲ್ಲೂ ಜಮ್ನೇರ್ಲೆ ಸಸಿನೇ. ಜಾಗ ಕೆಂಪು ಭೂಮಿ, ಎಲ್ಲ ಕ್ರಾಪ್ ಇರೋ ಜಾಗ, ಎಲ್ಲ ಫುಲ್ ಜಮ್ನೇರ್ಲೆನೆ. ಎರಡು ಬೋರ್ ಇದೆ, ಸುತ್ತ ಫೆನ್ಸ್ ಇದೆ.
ಹಾಂ, ಬರಲಿ ಸರ್, ಬನ್ನಿ. ಇಲ್ಲೇ ಕೈಗೆ ಇಷ್ಟ ಇದೆ.